Hi everyone, welcome back to my channel. So ಇವತ್ತಿನ ಟ್ಯಾರೋ ರೀಡಿಂಗ್ ಬಂದು ನೀವು ಡೇ ಆ್ಯಂಡ್ ನೈಟ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಹಗಲು ರಾತ್ರಿ ನಿಮಗೆ ಅವ್ರ ಬಗ್ಗೆ ಥಾಟ್ಸ್ ಬರ್ತಾ ಇದ್ದಾರೆ. ಸೊ ಈ ಒಂದು ಟ್ಯಾರೋ ರೀಡಿಂಗ್ ನಿಮಗಾಗಿ ಆಗಿರುತ್ತೆ. ಆ್ಯಂಡ್ ಇಲ್ಲಿ ಎರಡು ಪೈಲ್ ಇದೆ. ಇಲ್ಲಿ ನಿಮ್ಮ ಒಂದು ನೇಮಿನ ಫಸ್ಟ್ ಲೆಟರ್ ಯಾವ ಪೈಲಲ್ಲಿ ಇದೆ ಅದನ್ನು ನೀವು ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ನೇಮಿನ ಫಸ್ಟ್ ಲೆಟರ್ ಆಗಿರಬೇಕು. If in case ನಿಮ್ಮ ನೇಮ್ ಸಿಯಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಪೈಲ್ ಒನ್, ಅದರ್ವೈಸ್ ಎಲ್ಲಿ ಯಾವ ಒಂದು ಪೈಲಲ್ಲಿ ನಿಮ್ಮ ಲೆಟರ್ ಇದೆ ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಒಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನ ತೊಗೊಳ್ಳಿ, ಯಾವುದು ನಿಮ್ಗೆ ರೆಸೊನೇಟ್ ಆಗೋದಿಲ್ಲ ಅದನ್ನು ಜಸ್ಟ್ ಇಗ್ನೋರ್ ಮಾಡಿ. If in case ನಿಮಗೆ ಪರ್ಸ್ನಲ್ ಕನ್ಸಲ್ಟೇಷನ್ ಆಗಿರ್ಬೋದು, bracelets ಆಗಿರ್ಬೋದು, ಅಥವಾ Sunday candle wax reading course start ಆಗ್ತಾಯಿದೆ, ಅದಕ್ಕೆ ನೀವು ಜಾಯ್ನ್ ಆಗಬೇಕು ಅಂತ ಇದ್ದರೆ ತುಂಬ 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 ಪ್ರೈಸ್ ನಾನು ಕಡಿಮೆ ಮಾಡಿದ್ದೀನಿ. ಸೊ ಈ ಒಂದು ಚಾನ್ಸ್ನ ಮಿಸ್ ಮಾಡ್ಕೊಳ್ಬೇಡಿ. If in case ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕ್ಯಾಂಡಲ್ ವ್ಯಾಕ್ಸ್ ಕೋರ್ಸ್ನ ನಾನು ಕಲಿಬೇಕು, ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ಸ್ ಮಾಡಬೇಕು, ಅಥವಾ ಕ್ಯಾಂಡಲ್ಸ್ನ ನಾನು ರೀಡ್ ಮಾಡಬೇಕು ಅಂತ ಇದ್ದರೆ ಆಗ ನೀವು ಆ ಒಂದು ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಸೊ ಇದಾಗಿತ್ತು ಎಲ್ಲ ನಾನು ಡೀಟೇಲ್ಸ್ ಹೇಳಿದ್ದೀನಿ. ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿದ್ದೀನಿ ಅನ್ಕೋತೀನಿ. ಆ್ಯಂಡ್ ಆ ಒಂದು bracelets ವೀಡಿಯೋ ನಾನು ಬಿಗಿನಿಂಗಲ್ಲೇ ಹಾಕೋಣ ಅಂತಿದ್ದೆ, ಬಟ್ ಮಿಡಲಲ್ಲಿ ಹಾಕಿರ್ತೀನಿ. ಸೊ ನೀವು ಚೆಕ್ ಮಾಡ್ಬೋದು. ಸೊ ನೋಡೋಣ ಪೈಲ್ ಒನ್ ಅವ್ರಿಗೆ ಏನೆಲ್ಲ ಮೆಸೇಜಸ್ ಇದೆ ಅಂತ. ಓಕೆ, the fool card ಬರ್ತಾ ಇದೆ first one. So it's a good card. Okay, so last one, bottom of the deck ನೋಡೋಣ. ಓಕೆ, ಸೊ ಸೆಕೆಂಡ್ ಕಾರ್ಡಲ್ಲಿ ಪೇಜ್ ಆಫ್ ವಾಂಡ್ಸ್ ಬಂದಿತ್ತು. And third one eight of pentacles ಬಂದಿದೆ. So bottom of the deck ಬಂದು ಸೊ ಏಯ್ಟ್ ಆಫ್ ಸ್ವೋರ್ಡ್ಸ್ ಇಲ್ಲಿ ಬರ್ತಾ ಇರೋದು. ಎಸ್, ಇಲ್ಲಿ ತುಂಬ ಜನಕ್ಕೆ ಟೈಮ್ ಫ್ರೀಡಮ್ ಇಲ್ಲ ಅಂತ ಬರ್ತಿದೆ. ಟೈಮ್ ಫ್ರೀಡಮ್ ಆಗಿರ್ಬೋದು ಅಥವಾ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಆಗಿರ್ಬೋದು, ಈ ಥರ ಒಂದು ಸಿಚುವೇಶನ್ಸ್ನ ಫೇಸ್ ಮಾಡ್ತಾ ಇದ್ದೀರಾ.
Hi all. So ಇಲ್ಲಿ ತೋರಿಸ್ತಾ ಇರುವಂಥ ಕ್ರಿಸ್ಟಲ್ bracelets ಆಲ್ರೆಡಿ ಬುಕ್ ಮಾಡಿಕೊಂಡು ಅವರಿಗೋಸ್ಕರ ಅಂತ ಮಾಡಿರೋವಂಥದ್ದು. ಇದು ಬಂದು love and relationship healing bracelet. ಇದನ್ನು ನೀವು ಬ್ರೇಕಪ್ಪಲ್ಲಿದ್ದರೆ, ನೋ ಕಾಂಟ್ಯಾಕ್ಟಲ್ಲಿದ್ದರೆ ವೇರ್ ಮಾಡ್ಬೋದು. ಆಲ್ಸೋ ಸೆಲ್ಫ್ ಲವ್ಗೋಸ್ಕರನೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಇದು ನಿಮ್ಮಲ್ಲಿರುವಂಥ ಒಂದು ಬ್ಲಾಕೇಜಸ್ನ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಬಂದು ಇದು ಕಸ್ಟಮೈಸೇಷನ್. ಇದು ಬಂದು ಬಿಸ್ನೆಸ್ ಗ್ರೋತಿಗೆ ಆ್ಯಂಡ್ ಇದು ಮಲ್ಟಿಪರ್ಪಸ್ಗೆ ಅಂತಲೇ ಹೇಳಿದ್ರು ತಪ್ಪಾಗೋದಿಲ್ಲ. ಸಿಟ್ರೀನ್, ಗ್ರೀನ್ ಅವೆಂಚೂರಿನ್ ಆ್ಯಂಡ್ ಪೈರೈಟಿಂದ ಕಾಂಬಿನೇಷನ್ ಮಾಡಿ ಮಾಡಿರುವಂಥದ್ದು. ಇದು ಬಿಸ್ನೆಸ್ಸಲ್ಲಿ ಹೆಲ್ಪ್ ಆಗುತ್ತೆ ಆ್ಯಂಡ್ ಮನಿ ಮ್ಯಾಗ್ನೆಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮನಿಯನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ನೀವು ಬೇಕು ಅಂದರೆ ಬುಕ್ ಮಾಡ್ಕೊಳ್ಬೋದು. ಮೇಲೆ WhatsApp ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು ಮೆಸೇಜನ್ನು. ಸೊ ನಿಮ್ಗೆ ಎಲ್ಲೋ ಒಂದು ಕಡೆ ಈ ಒಂದು ರಿಲೇಷನ್ಶಿಪ್ ತುಂಬ ಕಟ್ ಹಾಕ್ದಂಗೆ ಅನಿಸ್ತು ಅಂತ ಬರ್ತಿದೆ. ಆ್ಯಂಡ್ ಮೋರ್ ಓವರ್ ಇಲ್ಲಿ ಈ ಒಂದು ವಿಡಿಯೋಸ್ ನೋಡ್ತಾ ಇರೋರು ಆಲ್ರೆಡಿ ಬ್ರೇಕಪ್ ಆಗಿರ್ಬೋದು ಅಥವಾ ಲಾಂಗ್ ಡಿಸ್ಟೆನ್ಸಲ್ಲಿ ಇರ್ಬೋದು. ಬಟ್ ಏನೇ ಒಂದು ಜಗಳ ಆಗಿದ್ರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ದರೂ ನಿಮಗೆ ಅವ್ರ ಮೇಲೆ ಇನ್ನೂ ಫೀಲಿಂಗ್ಸ್ ಹಾಗೇ ಇದೆ ಅಂತ ಹೇಳ್ಬೋದು. Because page of ವ್ಯಾಂಡ್ಸಲ್ಲಿ ಬರ್ತಾ ಇರೋದ್ರಿಂದ ನೀವು ಇನ್ನೂ ಸ್ಟಕ್ಕಾಗಿ ಇದ್ದೀರಾ ಪಾಸ್ಟಲ್ಲಿ, ಇನ್ನೂ ಮೂವ್ ಆನ್ ಆಗೋಕ್ಕೆ ನಿಮ್ಮಿಂದ ಸಾಧ್ಯ ಆಗ್ತಾಯಿಲ್ಲ. ಆ್ಯಂಡ್ ನಿಮ್ಮ ಪರ್ಸನ್ ಅವರ ಒಂದು ಥಾಟ್ಸ್ಗೆ ಬರೋದಾದರೆ ಸಮಥಿಂಗ್ ಅವರು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅವ್ರ ಲೈಫಲ್ಲಿ ಅಂತಲೇ ಹೇಳ್ಬೋದು. ಯಾವುದೋ ಒಂದು ವಿಚಾರವಾಗಿ, ಬಿಸ್ನೆಸ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಅಲ್ಲಿ ಅವರು ತುಂಬ ಸ್ಟ್ರಗಲ್ನ ಮಾಡ್ತಾ ಇದ್ದಾರೆ. ಆ್ಯಂಡ್ ರಿಲೇಷನ್ಶಿಪ್ ಅಲ್ಲಿ ಸಹ ಅವ್ರಿಗೆ ತುಂಬ ಒಂದು ಏನು ಟ್ರಸ್ಟ್ ಇತ್ತು ಮುಂಚೆ ಅದು ಕರೆಂಟ್ಲಿ ಇಲ್ಲ. ಆ್ಯಂಡ್ ಅವ್ರಿಗೆ ಈಗ ಸದ್ಯಕ್ಕೆ ಅವರಿರುವಂಥ ಕರೆಂಟ್ ಸಿಚುವೇಶನ್ಗೆ ಅವರು ಕರಿಯರಲ್ಲಿ ಅವರು ಗ್ರೋತ್ ಆಗಬೇಕು ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ಥಾಟ್ಸ್ ಅವ್ರಿಗೆ ಅಷ್ಟಾಗಿ ಬರ್ತಾ ಇಲ್ಲ. Because ಅವರ ಒಂದು ಕರಿಯರಲ್ಲಿ ಲೈಕ್ ಒಂದು ಸ್ಟೆಪ್ ಅವರು ಅಪ್ಪಿತಪ್ಪಿ ಒಂದು ತಪ್ಪು ಹೆಜ್ಜೆ ಇಟ್ಟರು ಸಹ ಅಲ್ಲಿ ತುಂಬ ಒಂದು ಡೌನ್ಫಾಲ್ ಅನ್ನೋದನ್ನ ನೋಡ್ಬೋದು ಅವರು. But this person is loyal ಅಂತ ಹೇಳ್ಬೋದು. ನಿಮ್ಮಿಂದ ದೂರ ಆಗಿದ್ದರೂ ಸಹ ಅವರು ಅವ್ರಿಗೂ ಸಹ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ ಅಂತ ಹೇಳ್ಬೋದು. ಯಾವುದೋ ಒಂದು ರೈಟ್ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅವರು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದಾರೆ, ನಾನು ನನ್ನ ಲೈಫಲ್ಲಿ ಎಲ್ಲವನ್ನೂ ಸರಿ ಮಾಡಿಕೊಂಡು ನಿನ್ನ ಹತ್ತಿರ ಬರ್ತೀನಿ, ನೀನು ವೆಯ್ಟ್ ಮಾಡು ನನಗೋಸ್ಕರ ಅಂತ ಅವ್ರು ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಬಟ್ ಇಲ್ಲಿ ನೋ ಕಾಂಟ್ಯಾಕ್ಟ್ ಇರ್ಬೋದು, ಕಾಂಟ್ಯಾಕ್ಟ್ ಮಾಡೋಕ್ಕೆ ಅವ್ರಿಗೂ ಸಹ ಆಗ್ತಾಯಿಲ್ಲ. Because ಅವ್ರಿಗೆ ಗೊತ್ತಿಲ್ಲ ಈ ಒಂದು ರಿಲೇಷನ್ಶಿಪ್ ವರ್ಕ್ ಆಗುತ್ತಾ ಇಲ್ವಾ, ಅಥವಾ ನಾವು ಫ್ಯೂಚರಲ್ಲಿ ರಿಯೂನಿಯನ್ ಆಗ್ತೀವಾ ಅನ್ನೋ ಒಂದು ವಿಚಾರದ ಮೇಲೆ ಅವ್ರಿಗೆ ಅಷ್ಟಾಗಿ ನಂಬಿಕೆ ಇಲ್ಲ. That's why ಅವರು ನಿಮಗೆ ಯಾವುದೇ ಕಾಂಟ್ಯಾಕ್ಟ್ ಆಗಲಿ ಮೆಸೇಜ್ ಆಗಲಿ ಮಾಡ್ತಾಯಿಲ್ಲ ಅಂತಲೂ ಒಂದು ಎನರ್ಜಿ ಇಲ್ಲಿದೆ.
ಸೊ ನೀವು ಈ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತೀರಾ ಅನ್ನೋದಾದರೆ ಡೆಫಿನೆಟ್ಲಿ you can wait ಅಂತ ಹೇಳ್ಬೋದು. ನೀವು ಈ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ಬೋದು. ಯಾಕೆ ಅಂತಂದರೆ ಈ ವ್ಯಕ್ತಿ ಇನ್ನೂ ಸಹ ನಿಮ್ಮ ನೆನಪಾಗುತ್ತೆ ಅವ್ರಿಗೆ, ನಿಮ್ಮನ್ನು ಮರ್ತಿದ್ದಾರೆ ಅಂತ ಹೇಳೋಕ್ಕಾಗೋದಿಲ್ಲ. ನಿಮ್ಮ ಮೇಲೆ ಫೀಲಿಂಗ್ಸ್ ಏನಿತ್ತು ಅದು ಈಗಲೂ ಸಹ ಎಲ್ಲೋ ಒಂದು ಕಡೆ ಹಾಗೇ ಇದೆ. ಬಟ್ ಏನು ನಿಮ್ಮ ಮಧ್ಯೆ ಜಗಳ ಆಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿದೆ, ಅದು ಅವ್ರಿಗೆ ಪದೇ ಪದೇ ರಿಪೀಟ್ ಆಗಿ ನೆನಪಾಗ್ತಾ ಇರ್ಬೋದು. ಅಥವಾ ನೀವೇನಾದರೂ ಅವ್ರಿಗೆ ಕೆಲವೊಂದು ಮಾತುಗಳನ್ನ ಅಂದಿದ್ರೆ, ನೀವೇನಾದರೂ ಬೈದಿದ್ರೆ, ನೀವು ಅವ್ರಿಗೆ ಹರ್ಟ್ ಮಾಡಿದರೆ ಅದು ಅವರಿಗೆ ಇನ್ನೂ ಸಹ ಮನಸ್ಸಲ್ಲಿ ಹಾಗೇ ಇದೆ. ಸೊ ಅದನ್ನು ಅವರು ಮರೆಯೋಕ್ಕಾಗ್ತಾ ಇಲ್ಲ. ಸೊ ಎರಡೂ ಸಹ ಅವ್ರಿಗೆ ತುಂಬ ಮೈಂಡಲ್ಲಿ ಕನ್ಫ್ಯೂಷನ್ಸ್ನ ಕ್ರಿಯೇಟ್ ಮಾಡ್ತಿರ್ಬೋದು. ಈ ವ್ಯಕ್ತಿ ಪ್ರೀತಿಸ್ತಾರಾ, ನಾನು ಹೋಗ್ಬೋದಾ, ನನ್ನ ಕರಿಯರ್ ಹೀಗಿದೆ, ಸೊ ನಾನು ಏನು ಮಾಡಬೇಕು ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಅವರು ಸಹ ಇದ್ದಾರೆ. ಬಟ್ ನೀವು ಇಲ್ಲಿ ವೆಯ್ಟ್ ಮಾಡ್ತೀನಿ ಅನ್ನೋದಾದರೆ ಡೆಫಿನೆಟ್ಲಿ you can wait. ಇನ್ನು ಸಿಕ್ಸ್ ಟು ಸೆವೆನ್ ಮಂತ್ಸ್ ನೀವು ಇವ್ರಿಗೋಸ್ಕರ ವೆಯ್ಟ್ ಮಾಡ್ಬೋದು. ಅಷ್ಟರಲ್ಲಿ ರಿಯೂನಿಯನ್ ಆಗುವಂಥ ಚಾನ್ಸಸ್ ಪೈಲ್ ಒನ್ ಯಾರೆಲ್ಲ ಚೂಸ್ ಮಾಡಿದ್ರಿ ನಿಮಗಾಗಿ ಈ ಒಂದು ರೀಡಿಂಗ್ ಆಗಿತ್ತು. And thank you so much. If in case ನಿಮಗೆ bracelets ನ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ Personal reading ತೊಗೋಬೇಕು, ಇದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ನಿಮಗೇನಾದರೂ ಪರ್ಸ್ನಲ್ ಕನ್ಸಲ್ಟೇಷನ್ಸ್ ಬೇಕು ಅಂತ ಇದ್ದರೆ ಆಗ ನೀವು ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡ್ಬೋದು. Thank you pile one. Okay, ಈಗ ಪೈಲ್ ಟು ಅವ್ರಿಗೆ ನೋಡೋಣ ಏನೆಲ್ಲ ಎನರ್ಜೀಸ್ ಬರುತ್ತೆ. ಸೊ ನೀವು ಡೇ ಆ್ಯಂಡ್ ನೈಟ್ ಅವ್ರ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ದೀರಾ, ಅವರು ಸಹ ಅದೇ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದಾರಾ ಅಥವಾ ಮೂವ್ ಆನ್ ಆಗಿದ್ದಾರಾ? Okay, so okay so first of all congratulations pile two ಅವರಿಗೆ. ಯಾಕೆ ಅಂತಂದರೆ ಫೋರ್ ಆಫ್ ವ್ಯಾಂಡ್ಸ್ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ಇಲ್ಲಿ ಮ್ಯಾರೇಜ್ ಎನರ್ಜಿ ಇದೆ ಅಂತಲೇ ಹೇಳ್ಬೋದು. ಸೊ ಮೇಜರಾಗಿ ಇಲ್ಲಿ ನೀವು ಮ್ಯಾರೇಜ್ ಆಗುತ್ತಾ ಇಲ್ವಾ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಆಲ್ರೆಡಿ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅಥವಾ ಬ್ರೇಕಪ್ಪಲ್ಲಿ ಇದ್ದೀರಾ, ತುಂಬ ಜನ ಕನ್ಫ್ಯೂಷನಲ್ಲಿ ಇದ್ದೀರಾ. ಅದೇ ಎಲ್ಲದಕ್ಕಿಂತ ಜಾಸ್ತಿ ಕನ್ಫ್ಯೂಷನಲ್ಲಿ ಇರೋರು ಈ ವಿಡಿಯೋ ನೋಡ್ತಾ ಇರ್ಬೋದು. ಈ ವ್ಯಕ್ತಿಗೆ ನಾನು ವೆಯ್ಟ್ ಮಾಡಬೇಕಾ, ಮೂವ್ ಆನ್ ಆಗಿಬಿಡ್ಬೇಕಾ, ಯಾಕೆ ಅಂತಂದರೆ ಅವ್ರ ಕಡೆಯಿಂದ ನಿಮಗೆ ಯಾವುದೇ ರೀತಿ ರೆಸ್ಪಾನ್ಸ್ ಅನ್ನೋದು ಬರ್ತಾ ಇಲ್ಲ ಅಂತ ಬರ್ತಾ ಇದೆ. ಫೈವ್ ಆಫ್ ಕಪ್ಸಲ್ಲಿ ಬಂದಿರೋದ್ರಿಂದ ನೀವೇನೇ ಮಾತಾಡ್ಸಿದ್ರೂ ಸಹ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬಂದು ತುಂಬ ಸೈಲೆನ್ಸ್ ಇರ್ಬೋದು, ಅಥವಾ ಅವ್ರು ನಿಮಗೆ ನೀವು ಒಂದೇ ಕಡೆ ವರ್ಕ್ ಮಾಡ್ತಾ ಇರೋರು ಆಗಿರ್ಬೋದು, ಅಲ್ಲಿ ನಿಮ್ಮನ್ನು ನೋಡಿದ್ರು ನೋಡದೇ ಇರೋರ ಥರ ಇಗ್ನೋರ್ ಮಾಡೋದಾಗಿರ್ಬೋದು. ಈ ಒಂದು ಎನರ್ಜಿ ಸಹ ಹಾಗೇ ಇದೆ ಇಲ್ಲಿ. ಬಟ್ ಫೋರ್ ಆಫ್ ವ್ಯಾಂಡ್ಸ್ ಬಂದಿದೆ ಆ್ಯಂಡ್ ನೈನ್ ಆಫ್ ಕಪ್ಸ್ ಬಂದಿದೆ. ಈ ವ್ಯಕ್ತಿ ಎಲ್ಲೋ ಒಂದು ಕಡೆ ನಿಮ್ಮನ್ನು ಪ್ರೀತಿ ಮಾಡುವಾಗೆಲ್ಲ ನಿಮ್ಮ ಖುಷಿನ ಬಯಸ್ತಾಯಿದ್ರು, ನೀವು ಖುಷಿಯಾಗಿರಲಿ ಅಂತ ಮಾಡ್ತಾಯಿದ್ರು. ಏನೇ ಒಂದು ಕೆಲಸನ ಅವ್ರು ಮಾಡಿದ್ರು ಸಹ ಖುಷಿಗಾಗಿ ಮಾಡ್ತಾಯಿದ್ರು. ನೀವು ಖುಷಿಯಾಗಿರಬೇಕು, ನಿಮ್ಮನ್ನು ಹ್ಯಾಪಿಯಾಗಿ ಇಡ್ಸೋಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲ ರೀತಿ ಟ್ರೈ ಇವರು ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಫೋರ್ ಆಫ್ ವ್ಯಾಂಡ್ಸ್ ಇಲ್ಲಿ ಇದೆ. ಸೊ ನೀವು ಏನಾದರೂ ಇವರು ನನ್ನ ಮದುವೆ ಆಗ್ತಾರಾ ಅಂತ ಅಂದರೆ there is a chance ಅಂತ ಹೇಳ್ಬೋದು. ಡೆಫಿನೆಟ್ಲಿ ಇಲ್ಲಿ ನೀವು ಅವರನ್ನು ಫ್ಯೂಚರಲ್ಲಿ ಮದುವೆ ಆಗುವಂಥ ಚಾನ್ಸಸ್ ಇದೆ. ಆ್ಯಂಡ್ ಇನ್ನು ನೈನ್ ಮಂತ್ಸ್ ಒಳಗೆ ನೀವು ಇಲ್ಲಿ ಮ್ಯಾರೇಜೇ ಆಗ್ಬೋದು, ಅಥವಾ ಅವ್ರ ಕಡೆಯಿಂದ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗ್ಬೋದು. ಆ್ಯಂಡ್ ಡೆತ್ ಕಾರ್ಡ್ ಇರೋದ್ರಿಂದ ಡೆಫಿನೆಟ್ಲಿ ನ್ಯೂ ಬಿಗಿನಿಂಗ್ ಅಂತ ಬರ್ತಾ ಇದೆ. ಸೊ ಅದು ನಿಮ್ಮ ಮ್ಯಾರೇಜ್ ಲೈಫ್ ಆಗಿರ್ಬೋದು. ಮ್ಯಾರೇಜ್ ಲೈಫ್ ಅಂದರೆ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳೋದಲ್ವ. ಸೊ ಡೆಫಿನೆಟ್ಲಿ ಇಲ್ಲಿ ನಿಮ್ಮ ಮತ್ತು ಅವರ ನಡುವೆ ಏನೆಲ್ಲ ಒಂದು ಡಿಸ್ಟೆನ್ಸ್ ಇದೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಸೊ ಇಬ್ಬರೂ ಮತ್ತೆ ಮಾತಾಡ್ತೀರಾ ಅಂತ ಹೇಳ್ಬೋದು. ಬಟ್ ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಇನ್ನೊಬ್ಬರು ಯಾರೋ ಒಬ್ಬರು ಇರ್ಬೋದು. ಸೊ ಅವರನ್ನು ಇಲ್ಲಿ ತುಂಬ ಪ್ರಿಯಾರಿಟೈಸ್ ಮಾಡ್ಕೊಂಡಿರ್ಬೋದು ಅಂತಲೂ ಬರ್ತಾ ಇದೆ. ಸೊ ಆ ರೀತಿ ಇರೋರ್ಗೂ ಸಹ ಇಲ್ಲಿ ಎಲ್ಲ ಒಂದು ಆ ಥರ ಪ್ರಾಬ್ಲಮ್ಸ್ ಏನೆಲ್ಲ ಇದೆ ಅದೆಲ್ಲ ಕ್ಲಿಯರಾಗಿ ಮತ್ತೆ ಇಲ್ಲಿ ಎಲ್ಲವೂ ಸಹ ಮುಂಚೆ ಥರ ಆಗುತ್ತೆ. ಬಟ್ ಮುಂಚೆ ಥರ ಆಗುತ್ತೆ ಅಂತ ಅಂದರೆ ಅಫ್ಕೋರ್ಸ್ ಮೊದಲಿದ್ದಿದ್ದ ಬಾಂಡಿಂಗ್ ಯಾರೂ ಸಹ ಅದೇ ರೀತಿ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. But there is a chance of reunion. Reunion ಆಗುತ್ತೆ, ಮತ್ತು ಒಂದಾಗಿ ಎಲ್ಲ ಮರೆತು ನೀವು ಖುಷಿಯಾಗಿರ್ತೀನಿ ಅಂತ ನೀವು ಡಿಸೈಡ್ ಮಾಡಿದ್ರೆ definitely it will happen. Because ಯಾವುದೇ ಒಂದು ಡಿಸಿಷನ್ಸ್ನ ಮಾಡೋದು ನಿಮ್ಮ ಒಂದು ಕೈಯಲ್ಲಿರುತ್ತೆ. ನೀವು ಈ ವ್ಯಕ್ತಿ ವಾಪಸ್ ಬರ್ತಾರೆ, ನಾನು ಇನ್ನೊಂದು ಚಾನ್ಸ್ ಕೊಡ್ತೀನಿ ಅನ್ನೋದಾದರೆ ಕೊಡ್ಬೋದು. ಇಲ್ಲ ಈ ವ್ಯಕ್ತಿ ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಾರೆ, ನಾನು ಮೂವ್ ಆನ್ ಆಗ್ತೀನಿ ಅನ್ನೋದಾದರೆ ಆ್ಯಂಡ್ ಅದು ಸಹ ನಿಮಗೇನೆ ಬಿಟ್ಟಿರೋದು ಅಂತಲೇ ಹೇಳ್ಬೋದು. So totally it's up to you ಅಂತಲೇ ಹೇಳ್ಬೋದು. ಅವರು ಸಹ ನಿಮ್ಮ ಒಂದು ಏನು ಕೇರಿಂಗ್ ಇತ್ತು, ಪ್ರೀತಿ ಇತ್ತು, ಅದನ್ನು ಎಲ್ಲೋ ಒಂದು ಕಡೆ ಮಿಸ್ ಮಾಡ್ಕೊಳ್ತಾರೆ. ಬಟ್ they are ಈಗ ಅವರು ತುಂಬ ಕಂಪ್ಲೀಟ್ ಸೈಲೆನ್ಸಲ್ಲಿ ಇರ್ಬೋದು. ನಿಮಗೆ ಯಾವುದೇ ರೀತಿ ಮಾತೇ ಆಡಿಸ್ತಾ ಇಲ್ಲ ಅಂತಲೇ ಹೇಳ್ಬೋದು. ನೀವು ಮಾತಾಡ್ಸೋಕ್ಕೆ ಟ್ರೈ ಮಾಡಿದ್ರೂ ಸಹ ನೀಟಾಗಿ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಇರ್ಬೋದು. ಸೊ ಈ ಒಂದು ಎನರ್ಜೀಸ್ ಪೈಲ್ ಟು ಅವ್ರಿಗೆ ಇತ್ತು. ಬಟ್ ಡೆಫಿನೆಟ್ಲಿ ಇಲ್ಲಿ ನೈನ್ ಮಂತ್ಸ್ ಒಳಗೆ ಕಮಿಟ್ಮೆಂಟ್ ಕೊಡುವಂಥ ಚಾನ್ಸಸ್ ಇದೆ. ಆ್ಯಂಡ್ ನೀವು ಇಲ್ಲಿ ಯಾವುದೇ ಒಂದು ಬೇಜಾರನ್ನ ಬಿಟ್ಟು ಆದಷ್ಟು ನಿಮ್ಮ ಲೈಫಲ್ಲಿ ಏನು ಖುಷಿ ಪಡ್ಬೋದು, ಬೇರೆ ಥರ ಎಂಜಾಯ್ ಮಾಡ್ಬೋದು, ಅದ್ರ ಕಡೆ ಫೋಕಸ್ ಮಾಡಿ ಅಂತ ಹೇಳ್ತೀನಿ. Because ಯಾಕೆ ಅಂತಂದರೆ ಎಲ್ಲನೂ ಸಹ ತುಂಬ ಒಂದು ನೆಗೆಟಿವ್ ಆಗಿ ತಗೊಳ್ತಾ ಇದ್ದೀರಾ ಅಂತ ಬರ್ತಾ ಇದೆ. ತುಂಬ ನೆಗೆಟಿವ್ ಥಾಟ್ಸ್ ನಿಮಗೆ ಬರ್ತಾ ಇರ್ಬೋದು. ಸೊ ಅದನ್ನು ಇಲ್ಲಿ ಕಂಟ್ರೋಲ್ ಮಾಡಿಕೊಂಡು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ Law of attraction start ಮಾಡಿ. Law of attraction ಕಲಿಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಅದು ಸಹ ಅವೈಲಬಲ್ ಇದೆ. Law of attraction ಕೋರ್ಸ್ಗೆ ನೀವು ಜಾಯ್ನ್ ಆಗ್ಬೋದು. ಮ್ಯಾನಿಫೆಸ್ಟೇಷನ್ಸ್ ಟ್ರೈ ಮಾಡಿ, ಮೆಡಿಟೇಷನ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much. Pile two ಯಾರೆಲ್ಲ ಚೂಸ್ ಮಾಡಿದ್ರಿ. If in case ನಿಮಗೆ ಪರ್ಸನಲ್ ರೀಡಿಂಗ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು. Thank you and God bless you all.